ನಮಸ್ಕಾರ, ನಾನು ಈಗ ಲಾಗ್ ಶುರು ಮಾಡತ್ತೀನಿ ರೀ. ಟೈಮ್ ಅಂತ 11 ಆಗ್ಯದ. ಇವತ್ತಿನ ಲಾಗ್ ಒಳಗೆ ಏನಂದ್ರೆ ಇವತ್ತು ಹಬ್ಬದ ಅಡ್ಗಿದ್ದ ರೀ, ಅಂದ್ರೆ ಸೇವಾ ಮಾಡತ್ತಿದ್ರಿ. ಆ ಸೇವಾ ಮತ್ತು ಮಂಡ ಚುರ್ಮುರಿ ಮಾಡಬೇಕು ಅಂದ್ರೆ ಚೋಡಾ ಮಾಡ್ಬೇಕು ರೀ. ಅದಕ್ಕೆ ಮೊದಲ ಚೋಡಾ ಹಿಂದ್ಗಡೆ ಮಾಡಿದ್ರೆ ಆಯ್ತು ಅಂತೇಳಿ ಕಿಸಿಂದ ಫಸ್ಟ್ ಸೇವಾ ಮಾಡಿ ಇಡ್ಬೇಕಂತೇಳಿ ಮೊದಲಿಗೆ ನಾನು ಸೇವದ ಮಣಿ ತೊಗೊಂಡು ಸೇವಾ ಹಾಕಕತ್ತಿದ್ರಿ. ಹಿಟ್ಟಂತೂ ಒಂದು ಸ್ವಲ್ಪ ದುಕಾನ್ದಾನ ಹಿಟ್ಟಿತ್ತಲ್ರಿ, ಹಾಗಾಗಿ ಒಂದು ಸ್ವಲ್ಪ ಜಿಗಿ ಭಾಳ ಇತ್ತು. ಸೇವಾ ಮಾಡ್ಬೇಕಾದ್ರೆ ಮನ್ಯಾಗಿದ್ದ ಕಡ್ಲಿದ ಬೀಸ್ ಮಾಡಿದ್ರಂತೂ ಚೆಂದಾಗಿ ಬಂದಿರ್ತಾವೆ. ಈ ಅಂಗಡ್ಯಾಗ ತಂದಿರೋ ಕಡಲೆ ಹಿಟ್ಟಂತೂ ಒಂದು ಸ್ವಲ್ಪ ಜಿಗಿ ಭಾಳ ಇರುತ್ತಲ್ರಿ, ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಮಣಿ ಒಂದು ಸ್ವಲ್ಪ ಭಾಳ ಬಿರಿಯಾಗಿ ಬರ್ತದೆ.
ಇಷ್ಟು ಹಿಟ್ಟು ಇದ್ದಿದ್ದಕ್ಕಾಗಿ ಸೇವಾ ಬೀಳಂಗ
ಅದಕ್ಕಾಗಿ ಒಂದು ಸ್ವಲ್ಪ ಅಷ್ಟೇ ಗಟ್ಟಿ ಮೀಡಿಯಮ್ದಾಗ ನಾದ್ಕೊಂಡು ಕೇಸಿಂದ ನಾನು ಸೇವಾ ಮಾಡತ್ತೀರಿ ಇವತ್ತು.
ಹಿಟ್ಟ ಒಂದು ಸ್ವಲ್ಪ ಗಟ್ಟಿಯಾಗಿ ಏನಾದಿದ್ರಿ ನಾನು ಅಳಸಾದ್ರಂತೂ ಸೇವಾ ಮೆತ್ತ ಮೆತ್ತಗಾತಾವ ಅಂತೇಳಿ
ಅಂದ್ರೂ ಸೇವಾ ಅಂತೂ ಭಾಳ ಚಂದ ಹೊಂಟಿವ್ರಿ, ಫುಲ್ ಗರಿ ಗರಿಯಾಗಿ ಹೊಂಟಿದ್ವು. ಒಂದು ಅರ್ಧದಷ್ಟು ಮಾಡೀನಿ ಈಗ ನಾನು.
ಅದಕ್ಕಾಗಿ ಗಟ್ಟಿ ನಾದಿನ್ರಿ. ಅಳಸಾದ್ರಂತೂ ಬಜ್ಜಿ ಹಂಗೆ ಆಗ್ತಾವಲ್ರಿ, ಹಂಗೆ ಆಗ್ಬಿಡ್ತಾವ.
ಇದು ಹಿಟ್ಟಂತೂ 1 ಕಿಲೋದಷ್ಟು ತೊಗೊಂಡಿದ್ರಿ.
ಈ ಥರ ಇಷ್ಟು ಇಷ್ಟೇ ತುಂಬಿನಿ.
ಏಕೆಂದ್ರೆ ಚೋಳದಾಗ ಜಾಸ್ತಿ ಎಲ್ಲದಕ್ಕಿಂತ ಹೆಚ್ಚಿಗೆ ಒಂದು ಶೇಂಗದ ಕಾಳು ಒಂದು ಆ ಸೇವಾ ಇದ್ರೇನ ಚೋಡ ಚಂದ ಆತಾವಲ್ರಿ. ಅದಕ್ಕಾಗಿ ಮೊದ್ಲಿಗೆ ನಾನು ಈಗ ಸೇವಾ ಮಾಡ್ಕೊಳತ್ತೇನೆ ರೀ. ಇದಿಷ್ಟು ಸೇವಾ ಮಾಡಿ ಮತ್ತೀಗ ಚೋಡ ಮಾಡ್ಬೇಕು ಈಗಿನ. ಇದಿಷ್ಟ ಮಾಡ್ಕೊಂಡೇನಿ ರೀ. ಹಿಟ್ಟಂತೂ ಇನ್ನು ಈಗ ನಾದಿಟ್ಟಿದ್ನಲ್ಲ, ಹಿಟ್ಟಂತೂ ಭಾಳ ಅದ. ತಿರುವ ಮಣಿ ಇದ್ರಂತೂ ಭಾಳ ಸುಲಭವಾಗಿ ಶೇಂಗಾ ಸೇವಾ ಮಾಡ್ಬೋದು ರೀ. ಆ ತಿರುವ ಮಣಿ ಅಂತೂ ನನ್ನ ಬಲ್ಯಕ್ಕೆ ಇದ್ದಿದ್ದಿಲ್ಲ, ಅದಕ್ಕಾಗಿ ಈ ಥರ ಇದ್ದಿದ್ದ ಮಣಿನೇ ಇತ್ತು, ಇದ್ರಲಿಂತನೇ ಮಾಡತ್ತೀರಿ ಇವತ್ತಿನ ಸೇವಾ ಅಂತೂ. ಹಿಟ್ಟು ಒಂದು ಸ್ವಲ್ಪ ತಿಳಿಯಾಗಿ ನಾದ್ಕೊಂಡೇವಂತೂ ಅಂದ್ರಂತೂ ಸೇವಾ ಅಂತೂ ಚೆಂದಾಗಿ ಬರಂಗಿಲ್ಲ ರೀ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಗಟ್ಟಿದಾಗೆ ಇಟ್ಟಿದ್ದೆ, ಅಂದರೆ ಭಾಳಷ್ಟೇನು ಗಟ್ಟಿ ಇಲ್ಲ, ಅಷ್ಟೇ ಮೀಡಿಯಮ್ದಾಗ ಇಟ್ಟಿದ್ದೆ. ಹಾಗಾಗಿ ನನಗೆ ಮಣಿ ಒತ್ತಬೇಕಾದ್ರೆ ಭಾಳ ಬಿರಿ ಬರ್ಲತ್ತಿತ್ತು.
ಸ್ವಲ್ಪ ಹಾಕಿದ್ರೆ ಕಟ್ಟಿಯಾಗಿ ಬಿಡ್ತದ್ರಿ ಸೇವಾ ಅಂತೂ.
ಅದು ಎಷ್ಟೇ ಬಿರಿ ಬಂದ್ರೂ ಸೇವಾ ಅಂತೂ ಗರಿ ಗರಿಯಾಗಿ ಬರ್ತಾವ್ರಿ.
ಯಾಕಂದ್ರೆ ಇದಕ್ಕೆ ಸೋಡಾದ ಏನೂ ಹಾಕಂಗಿಲ್ಲಲ್ರಿ,
ಅಂದ್ರೆ ಸ್ವಲ್ಪ ಗಟ್ಟಿ ಹಿಟ್ಟನಾದ್ರಂತೂ ಗರಿ ಗರಿಯಾಗಿ ಬಂದಿರ್ತಾವೆ. ಅದ್ರಾಗೆ ಒಂದು ಸ್ವಲ್ಪ ಹಿಟ್ಟು ಒಂದು ಸ್ವಲ್ಪ ಮೆತ್ತಗೆ ತೊಗೊಂಡೇವಂದ್ರೆ ಈ ಥರ ಬಜ್ಜಿ ಹೆಂಗೆ ಆತಾವ ಮೆತ್ತ ಮೆತ್ತಗೆ ಆಗಿರ್ತಾವಲ್ಲ ರೀ. ಈಗ ಮೊದಲಿಗೆ ಮಳೆಗಾಲ ದಿನ ಅದ, ಒಂದು ಸ್ವಲ್ಪ ಮಾಡಾಯ್ತಂದ್ರೆ ಆಯ್ತು, ಏನೇ ನಾವು ಆ ಚೂಡ ಮಾಡಿ ಇಟ್ಟಿರಲಿ ಏನೇ ಮಾಡಿಟ್ಟಿರಲಿ ಒಂದು ಸ್ವಲ್ಪ ತಣ್ಣಗೈತಂದ್ರೆ ಮೆತ್ತಗಾಗಿ ಬಿಡ್ತಾವಲ್ಲ ರೀ.
ಗೊತ್ತೈತ್ರಿ.
ಅದಕ್ಕಾಗಿ ಗಟ್ಟಿ ಹಿಟ್ಟು ನಾದ್ಕೇಸಿಂದ ಆ ಎಣ್ಣೆಗೆ ಫುಲ್ ಗರಿಗರಿಯಾಗಿ ಬರಪ್ಲೆ ಥರನೇ ಮಾಡಿದ್ದೆ ನಾನು ಆ ಸೇವಾ. ಈ ಸೇವಾ ಈಗ ಯಾಕಪ್ಪ ಅಂದ್ರೆ ಇದು ನಾಗರ ಪಂಚಮಿ ಹಬ್ಬಕ್ಕೆ ಮಾಡ್ತಿರುವಂಥ ಸೇವಾ ರೀ. ಈ ವಿಡಿಯೋ ಅಂತೂ ಒಂದು ಸ್ವಲ್ಪ ಭಾಳ ಲೇಟಾಗಿ ಹೊಂಟಿತ್ತು ಮಾಡಿದ್ದೆ. ಅಪ್ಲೋಡ್ ಮಾಡ್ಬೇಕಾದ್ರೆ ನನಗೂ ಅಪ್ಲೋಡ್ ಮಾಡೋದಾಗಿದ್ದಿಲ್ಲ ದೌಡ, ಯಾಕಂದ್ರೆ ಎಡಿಟ್ ಮಾಡಿ ಇಟ್ಟಿದ್ದಿಲ್ಲ ನಾನು. ಹಿಂದಿನ ವಿಡಿಯೋಗಳು ಭಾಳಷ್ಟಿದ್ದವು. ಅದಕ್ಕಾಗಿ ಈ ಹಬ್ಬದ ವಿಡಿಯೋ ಅಂತೂ ಅಂದ್ರೆ ಏನೇ ರೆಸಿಪಿ ಮಾಡಿದ್ರೂ ಇನ್ನೊಂದೆರಡು 1-2-3 ರೆಸಿಪಿ ಬಿಟ್ಟಿನಿ ನಾನು ಹಬ್ಬದ. ಆದ್ರೆ ಇನ್ನೊಂದು 2-3 ರೆಸಿಪಿ ಇದ್ದು ಅದಕ್ಕೆ ಹಬ್ಬ ಆದಮೇಲೆ ಈಗ ಅಪ್ಲೋಡ್ ಮಾಡ್ಲತ್ತೀನಿ. ಯಾಕಪ್ಪ ಅಂದ್ರೆ ಹೊಲಕ್ಕೆ ಹೋಗೋದ್ರಾಗ ಮತ್ತು ಇದು ಎಲ್ಲ ಹಬ್ಬದ ಅಡುಗೆ ಮಾಡೋದ್ರಾಗಂತೂ ಜಾಸ್ತಿ ನನಗೆ ಅಪ್ಲೋಡ್ ಮಾಡಿ ಮಾಡಿ ಯೂಟ್ಯೂಬಿಗೆ ಬಿಡೋದಂತೂ ಆಗಿದ್ದಿಲ್ಲ ರೀ. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆದ್ರಾಗಲಕ್ಕ ಅಂತೇಳಿ ಕೇಸಿಂದ ಇವತ್ತು ಚೋಡ ಮಂಡಾಳ ಚುರುಮುರಿ ಚೋಡ ಮತ್ತು ಸೇವದ ವಿಡಿಯೋ ಅಂತೂ ಇವತ್ತು ಅಪ್ಲೋಡ್ ಮಾಡತ್ತೀನಿ ರೀ ನಾನು. ಇನ್ನೇನು ಇಷ್ಟ ಅಂತೂ ಮಾಡಿಟ್ಟೀನಿ ರೀ, ಇನ್ನೊಂದಿಷ್ಟು ಮಾಡಬೇಕು. ನಮ್ಮ ಗೌಡು ಜಿಟ್ಟು ಅಂತೂ ಸಾಲಿಗೆ ಹೋಗ್ಯಾರ, ಏನೂ ಬಂದಿಲ್ಲ. ಟೈಮ್ ಅಂತೂ ಈಗ 3 ಆಗ್ಯದ ರೀ. ಆ ಕಾಯ್ದಿರೋ ಎಣ್ಣೆಗ ಸೇವೆ ಹಾಕ್ಬೇಕಾದ್ರಂತೂ ಒಂದು ಸ್ವಲ್ಪ ದಿಪ್ಪ ಹಾಕ್ದೇವು ಅಂದ್ರಂತೂ ಎಲ್ಲ ಮುರಿದು ಬೀಳಾಕತ್ತೀವಿ ರೀ. ಅದಕ್ಕಾಗಿ ನಾನು ಪಾತಾಳಾಗಿ ಹಾಕಕತ್ತಿದ್ದೆ. ಅದ್ರಾಗ ನಾವು ಹೆಂಗೆ ಹಿಂಗೆ ಅಲ್ಪಿ ತೊಗೋತೇವಲ್ಲ ರೀ, ಅದೇ ರೀತಿನೇ ಹೊಂಟಿತ್ತು. ಒಟ್ಟು ಒಂದು ಈ ಥರ ಒಡೆದಿದ್ದಿಲ್ಲ, ಎಷ್ಟು ಅಲ್ಪಿ ಇದ್ರೆ ಅಷ್ಟು ಅಲ್ಪಿ ಬನು. ಯಾಕಂದ್ರೆ ಒಂದು ಸ್ವಲ್ಪ ಹಿಟ್ಟನ್ನು ಅಷ್ಟು ಚೆಂದಾಗಿ ಗಟ್ಟಿಯಾಗಿತ್ತಲ್ಲ ರೀ. ಅದಕ್ಕಾಗಿ ಒಂದು ಅಲ್ಪಿ ಬೀಸುದಕ್ಕೇನು ಒಡಿಲಾರ್ದೇನೆ ಅಷ್ಟು ಚೆಂದಾಗಿ ಬಂದಿದ್ವು. ಇಷ್ಟಂತೂ ಮಾಡಿಟ್ಟಿನಿ ರೀ. ಈಗ ಇವು ಎಷ್ಟಂದ್ರೆ ಇನ್ನು ಇಷ್ಟು ಹಿಟ್ಟದ, ಒಂದು ಅರ್ಧ ಕಿಲೋದಷ್ಟು ಮಾಡೀನಿ ರೀ. ಇನ್ನು ಅರ್ಧ ಕಿಲೋದಷ್ಟು ಅದ, ಒಂದೊಂದು ಬೇಯ್ಸಕತ್ತಿದ್ದೆ, ಇನ್ನೂ ಕುದ್ದಿದ್ದಿಲ್ಲ ಅದು. ಇವಂತೂ ಒಂದು ಸ್ವಲ್ಪ ಜಾಸ್ತಿ ಉರಿ ಹಚ್ಚಿ ಮಾಡಾಕತ್ತೀವಿ ಅಂದ್ರಂತೂ ತಾ ಹಿಡ್ಕೊಂಡ್ಬಿಡ್ತಾವೆ ರೀ. ಅಂದ್ರೆ ಒತ್ತಟ್ಟಿ ಕೆಂಪಗಾಗಿ ಬಿಡ್ತಾವೆ, ಒತ್ತಟ್ಟಿ ಹಳದಿ ಇದ್ದಪ್ಲೆ ಇರ್ತಾವೆ. ಹಂಗಾಗಿ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಟು ಕೇಸಿಂದ ಲೇಟ್ ಅದರಲ್ಲಿ ಅಂತೇಳಿ ಕೇಸಿಂದ ಆ ಖಡಕ್ಕಾಗಿ ಒಂದೇ ಕಲರ್ ಬರಲಿ ಅಂತೇಳಿ ಕೇಸಿಂದ ಒಂದೇ ಕಲರ್ ಬರತ್ತೀರಿ ಅನ್ನೇ ನಾನು ಬಯಸತ್ತಿದ್ದೆ. ಇಷ್ಟಂತೂ ಮಾಡಿಟ್ಟೀನಿ ರೀ. ಇನ್ನು ಅದಿಷ್ಟು ಮಾಡ್ಬೇಕೀಗ. ಈ ಅಂಗಡ್ಯಾಗ ಹೆಂಗೆ ತೊಗೋತೇವಲ್ಲ ರೀ ನಾವು, ಅದೇ ರೀತಿನೇ ಬಂದಿತ್ತು ಸೇವಾ ಅಂತೂ ಫುಲ್ ಖಡಕ್ಕಾಗಿ ಬಂದಿತ್ತು. ಇನ್ನು ನೋಡಿರಿ, ಇನ್ನು ಪೂರ್ತಿ ಅಂತೂ ಸೇವಾ ಅಂತೂ ಮಾಡೋದಂತೂ ಆಯಿತು. ಆದ್ರೆ ಇದು ಎಲ್ಲ ಪೂರ್ತಿಯಾಗಿ ಅಂತೂ ಮಾಡಿ ಇಟ್ಟೀನಿ ರೀ. ಇದಕ್ಕೆ ಮಿಕ್ಸ್ ಮಾಡೋಕೆ ಅಂತೂ ಇನ್ನು ಚೂಡ ಮಾಡ್ಬೇಕಲ್ರಿ. ಈಗ ಈಗಷ್ಟೇ ಸೇವಾ ಮಾಡಿ ಇಟ್ಟಿದ್ರಿ. ಇದಿಷ್ಟು ಸೇವಾ ಮಾಡೋದಂತೂ ಆಯ್ತು ರೀ. ಅಂದ್ರೆ 1 ಕಿಲೋ ಹಿಟ್ಟಿಂದಂತ ನಾನು ಆಗಲೇ ಹೇಳಿದ್ನಲ್ರಿ. ಅದಕ್ಕೆ ಅಷ್ಟು ಎಲ್ಲ ಮಾಡಿ ಕೇಸಿಂದ ಈ ಥರ ಇಟ್ಟುಬಿಟ್ಟಿದ್ದೆ. ಒಂದು ಸ್ವಲ್ಪ ಮೆತ್ತಗಾತಾವ ಅಂತ ಹೇಳಿ ಕೇಸಿಂದ ಅದಕ್ಕಾಗಿ ಒಣಗಲಿ ಅಂತೇಳಿ ಇಟ್ಟಿದ್ದೆ. ಇವು ಸಹ ನಾನು ಪಕೋಡ ಮಾಡಿದ್ರಿ. ಇನ್ನೊಂದಿಷ್ಟು ಹಿಟ್ಟು ಉಳ್ದಿತ್ತು, ಅದಕ್ಕಾಗಿ ಇದಿಷ್ಟು ಪಕೋಡ ಮಾಡಿಟ್ಟಿನಿ. ಇನ್ನು
ಚೋಡಾ ಮಾಡತ್ತೀನಿ ರೀ. ಒಂದಿಷ್ಟು ಶೇಂಗದ ಕಾಳು ಮತ್ತು ಪುಟಾಣಿ ಭೀ ಮಿಕ್ಸ್ ಮಾಡ್ಕೊಂಡೀನಿ ಅದ್ರಾಗೆ. ಚೋಡಾ ಮಾಡಕ್ಕೆ ಇಟ್ಟೀನಿ ರೀ ಎಣ್ಣೆ ಅಂತ ಕೈಲ್ಯಾಕ. ಇದಕ್ಕೆ ಖಾರ, ಉಪ್ಪು, ಅರಿಶಿನ ಎಲ್ಲ ಹಾಕ್ಕೋಬೇಕ್ರಿ. ನಾ ಸ್ವಲ್ಪ ಎಣ್ಣೆ ಕುದ್ರೆ ಚಂದ ಅದ ಖಾರ ಅದ. ಸ್ಪೆಲ್ಲಿಂಗ್ ಖಾರತ್ತ.
ಅದೇನಾಯ್ತು? ತಾಯಿಗೆ ಅದಾವ. ಹೊಡ್ದದ. ಸಾಕತ್ತ. ಹ್ಞೂ, ಪಲ್ಯ ಮಾಡ್ಯಾರ ತಿರ್ಗಾಸಿ. ಪಲ್ಯ ಮಾಡ್ಯಾರ. ಹ್ಞೂ. ಹುಡುಗಿಗೆ ಪಲ್ಯ ಮಾಡ್ಯಾರ ಅಲ್ಲಿ. ನಾ ಮತ್ತೊಂದು ಹೊಡ್ದೀನಿ. ಏ ಮಾತ್ ಇದು.
ಮಾಡ್ಲಿಕ್ಕ ಪಾಣೆ ಅಂತೂ ಹೊಡೆದೀನಿ ರೀ. ಒಂದು ಸ್ವಲ್ಪ ಖಾರ ಕುದಿಲಿ ಅಂತೇಳಿ ಕೇಸಿಂದ ಬಿಡೀನಿ. ಅದ್ರಾಗಿಟ್ಟ ಹಸಿ ಶೇಂಗದ ಕಾಳು ಹಾಕಿನಲ್ರಿ. ಶೇಂಗದ ಕಾಳಂತೂ ಎಣ್ಣೆ ಕುದ್ರೇನ ಚಂದ. ಅದಕ್ಕಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಟು ಕೇಸಿಂದ ಕುದ್ಸಾಕತ್ತೀನಿ.
ಮಾಡಿದೆ.
ಏನಪ್ಪ?
ಜೋಳ.
ಚೋಲಾ ಮಾಲತ್ತೀನಿ.
ಏಯ್, ಯಾ, ಬಿಡು.
ನೀ ಕೊಳ ಹಾಕೊಂಡು ಹೋಗಿಲ್ಲ, ನೀವು ಹಾಕೊಂಡು ಹೋಗಿಲ್ಲ ಇದು.
ಹೋಮ್ವರ್ಕ್ ಓದಿಲ್ಲ ಸರಿಗೆ.
ಹೋಮ್ವರ್ಕ್ ಬರ್ದಿ ಸಲ.
ನಾ ಶಾಲೆಗೆ.
ಗಾಳಿ ಅಂತೂ ಭಾಳ ಬಿಟ್ಟದ್ರಿ. ಮಳೆ ಅಂತೂ ಹಂಗೆ ಸಣ್ಣ ಹೊಂಟದ. ನಮ್ಮ ಕೊಳನ್ ತೆಗಿಯೋದು ಒಟ್ಟು ನೀರು ಹನಿ ಬೀಳ್ತದ ಪಾಪ್ಯ.
ಹಾ.
ಪುಟಾಣಿ ಶೇಂಗದ ಕಾಳು ಮತ್ತು ಖಾರ ಅಂತೂ ಕುದಿಲಿಗತ್ತದ್ರಿ. ಈಗ ಒಂದಿಷ್ಟು ಚುರ್ಮುರಿ ಹಸಿರು ಮಾಡ್ಕೊಂಬರ್ತೀನಿ. ಒಂದು ಸ್ವಲ್ಪ ತಳ ಹಿಡ್ಲಿಕತ್ತರಿ, ಯಾಕಂದ್ರೆ ಇದು ಸಿಲ್ವರ್ದಲ್ರಿ ಕಡಾಯಿ, ಹಂಗಾಗಿ ದೌಡು ತಳ ಹಿಡ್ಕೊಂಬಿಡ್ತದ. ಚುರ್ಮುರಿ ಅಂತೂ ಹಸಿರು ಮಾಡ್ಕೊಂಬಂದೇನಿ ರೀ. ಒಂದಿಷ್ಟು ಹೆಚ್ಚ ಹಾಕಿ ಮಿಕ್ಸ್ ಮಾಡಿ ಮತ್ತೊಮ್ಮೆ ತೊಗೋಬೇಕು ಬುಟ್ಟ್ಯಾಗ ಚುರ್ಮುರಿ ಅಂತ. ಯಾಕಂದ್ರೆ ಸಣ್ಣದರಿ ಒಂದು ಸ್ವಲ್ಪ ಬುಟ್ಟಿ, ಅದಕ್ಕೆ ಎರಡೆರಡು ಸಲ ಮಾಡ್ಬೇಕು ಇದ್ರಾಗ. ಸರಿ, ಬೆಳಗ್ಗೆ ಬಿಡು.
ಚೋಡಾ ಮಾಡ್ಲಿಕ್ಕಂತೂ ಹೆಚ್ಚ ಅಂತೂ ರೆಡಿ ಆಗೈತ್ರಿ. ಒಂದು ಸ್ವಲ್ಪ ಹೆಚ್ಚ ಎಲ್ಲ ಹೆಚ್ಚನು ನಾನು ಪಾಣಿ ಹೊಡ್ಕೊಟ್ಟ ಒಂದು ಸ್ವಲ್ಪ ತಣ್ಣಗಾಗತ್ತಕ ಅಂಥೇಳಿ ತೆಳಗಿಳಿಸ್ಬಿಟ್ಟಿದ್ರಿ. ಅಂದ್ರೆ ಇವೆಲ್ಲ ಚುರುಮುರಿ ಅದು ಒಂದು ಸ್ವಲ್ಪ ಸ್ವಚ್ಛ ಮಾಡತಕ್ಕ ತಣ್ಣಗಾತ ಅಂತೇಳಿ. ಬಿಸಿ ಬಿಸಿ ಹೆಚ್ಚ ತಂದು ನಾವು ಚುರುಮುರಿ ಹಾಕಿದೆವು ಅಂದ್ರಂತೂ ಚೋಡ ಅಂತೂ ಅಷ್ಟೊಂದು ಸ್ವಲ್ಪ ಅಂದ್ರೆ ಒಂದಕ್ಕೆ ಫುಲ್ ಎಣ್ಣೆ ಜಗ್ಗಿರ್ತದೆ ರೀ, ಗರಂ ಇದ್ದಿರ್ತದಲ್ಲ. ಹಾಗಾಗಿ ನಾನು ಪೂರ ತಣ್ಣಗಾದ್ಮೇಲೆನ ಮಿಕ್ಸ್ ಮಾಡಕತ್ತಿದ್ದೆ. ಆದ್ರೂ ಒಂದು ಸ್ವಲ್ಪ ಎಣ್ಣೆ ಎಲ್ರದು ಬಿಸಿ ಭಾಳ ಹತ್ತಕತ್ತಿತ್ತು ಕೈಗೆ.
ನಾಳೆ ಮಾಡ್ತಾರೆ ನಮ್ಮ ಜಾಮ್.
ಹಾಗಾಗಿ ನಾನು ಕರ್ಜಿಗಿಲಿಂತನೇ ಮಿಕ್ಸ್ ಮಾಡ್ದೆ ಎಷ್ಟೊತ್ತು ತನಕ. ಈಗಂತೂ ಫುಲ್ ಪೂರ ತಣ್ಣಗಾಗ್ಬಿಟ್ಟೈತ್ರಿ. ಕೈಯಿಂದನೇ ಮಿಕ್ಸ್ ಮಾಡತ್ತಿದ್ದೆ. ಬುಟ್ಟಿ ಅಂತೂ ಒಂದು ಸ್ವಲ್ಪ ಸಣ್ಣದಿತ್ತು ರೀ, ದೊಡ್ಡ ಬುಟ್ಟಿ ನಾನು ಒಮ್ಮೆ ಮಾಡ್ಬೇಕಂದ್ರೆ ದೊಡ್ಡ ಬುಟ್ಟಿ ಇದ್ದಿದ್ದಿಲ್ಲ. ಅದಕ್ಕೆ ಸಣ್ಣ ಬುಟ್ಟಿದಾಗ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಎರಡು ಸಲ ಮಾಡಿದ್ರೆ ಆಯ್ತು ಅಂತೇಳಿ ಕೇಸಿಂದ ಇದೇ ಸಣ್ಣ ಬುಟ್ಟಿದಾಗ ಮತ್ತು ಒಂದಿಷ್ಟು ಹೆಚ್ಚು ಹಾಕಿಸಿಂದ ಚುರುಮುರಿ ಮಾಡತ್ತಿದ್ರಿ. ಇವತ್ತು ಚೂಡ ಮಾಡತ್ತಿದ್ದ. ಇದಿಷ್ಟ ಚೂಡ ಮಾಡ್ಕಿಸಿಂದ ಇವು ಸಹ ತೆಗೆದು ಒಂದು ಡಬ್ಬದಾಗ ಹಾಕಿ ಇನ್ನೊಂದು ಅಂದ್ರೆ ಮತ್ತೊಂದು ಬುಟ್ಟಿ ತೊಗೊಂಡು ಕೇಸಿಂದ ಇನ್ನೊಂದಿಷ್ಟು ಮಾಡ್ಬೇಕ್ರಿ. ಯಾಕಪ್ಪ ಅಂದ್ರೆ ಜಾಸ್ತಿ ಹೆಚ್ಚ ಮಾಡಿದ್ರನ ಬಕ್ಕಷ್ಟು ಚೂಡಕ್ಕಾಗೋಷ್ಟು ಮಾಡಿದ್ದೆ ನಾನು ಪಾಣೆ ಕೊಟ್ಟಿದ್ದ. ಅದಕ್ಕಾಗಿ ಕೇಸಿಂದ ಇದಿಷ್ಟು ಎಷ್ಟು ಹಿಡಿತದ ಅಷ್ಟು ಮಾಡಿ ಮಿಕ್ಕಿರೋ ಚೂಡ ಅಂತೂ ಮತ್ತೆ ಇದೇ ಬುಟ್ಟಾಗ ತೆಗೆದು ಕೇಸಿಂದ ಮಾಡಬೇಕು. ಇನ್ನೇನು ಚೂಡಾದು ಅಂತ ಚೆಂದಾಗಿ ಮಿಕ್ಸ್ ಮಾಡತ್ತಿದ್ರಿ. ಇನ್ನೊಂದು ಸ್ವಲ್ಪ ಬಿಳಿ ಬಿಳಿ ಕಲರ್ ಕಾಣತ್ತೀವಿ. ಈಗ ಆಯ್ತು ರೀ ಚೂಡ ಮಿಕ್ಸ್ ಮಾಡೋದು.
ಈಗ ಚೂಡ ಮಾಡ್ತೀನಿ ರೀ. ಇದಕ್ಕೆ ಒಂದಿಷ್ಟು ಸೇವಾ ಮಿಕ್ಸ್ ಮಾಡಬೇಕು. ಫುಲ್ ಮಾಡು, ಫುಲ್ ಮಾಡು.
ಸೇವಾ ಮಾಡೋದು ಆಯಿತು, ಚುರುಮುರಿ ಮಾಡೋದು ಆಯ್ತು ರೀ. ಈಗ ಸೇವಾ ಮಾಡಿಟ್ಟದ್ಮೇಲೆ ಮತ್ತು ಒಂದಿಷ್ಟು ಅದಕ್ಕೆ ನಾನು ಚೂಡಕ್ಕೆ ಸೇವಾ ಮಿಕ್ಸ್ ಮಾಡಿ ಇಡ್ಲಾಕತ್ತಿದ್ರಿ. ಅಂದರೆ ಯಾರು ಇನ್ನು ಮಾಡಿಟ್ಮೇಲೆ ಎಲ್ಲರೂ ತಿನ್ಲಿಕ್ಕತ್ತ ಅಂತ ಹೇಳ್ಕೇಸಿಂದ ಅದಿಷ್ಟೊಮ್ಮ ಅದಿಷ್ಟೊಮ್ಮ ಗಂಗಾದ ಹಾಕೊಂಡ್ರಂತೂ ಚಂದಾಗಂಗಿಲ್ಲಲ್ರಿ. ಅದಕ್ಕೆ ಚೆಂದಾಗಿ ಪೂರ ಸಣ್ಣಾಗಿ ಸೇವಾ ಪೂರ ಬುಕ್ಣಿ ಮಾಡ್ಕೇಸಿಂದ ನಾನು ಆ ಚೂಡಾದಾಗೆ ಮಿಕ್ಸ್ ಮಾಡತ್ತೀರಿ. ಮ್ಯಾಲೆ ಒಂದಿವ್ಸ ಪಕೋಡ ಭೀ ಮಿಕ್ಸ್ ಮಾಡಕತ್ತಿದ್ದೆ ಅದಕ್ಕೆ. ಯಾಕಂದ್ರೆ ಪಕೋಡ ಇದ್ರೂ ಚಂದ, ಅದಕ್ಕಾಗಿ ನಾನು ಸಪ್ರೇಟಾಗಿ ಇಷ್ಟು ಒಂದಿಷ್ಟು ಅದು ಹಿಟ್ಟಿಂದ ಪಕೋಡ ಹಾಕಿದ್ದೆ. ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತೆ. ಆ ಸೇವಾ ಚೋಡಾಕಂತೂ ಸೇವಾ ಇದ್ರೆ ಚಂದ ಕಾಣ್ತಲ್ರಿ. ಅದಕ್ಕಾಗಿ ಆ ಸೇವಾ ಒಂದಿಷ್ಟು ಮಿಕ್ಸ್ ಮಾಡಿ ಇಟ್ರೈತೆ ಅಂತ ಹೇಳ್ಕಿಸಿಂದ ಇದಕ್ಕೊಂದಿಷ್ಟು ಮಿಕ್ಸ್ ಮಾಡೀನಿ. ಇನ್ನೊಂದಿಷ್ಟು ಡಬ್ಬದಾಗ ಕಡೆಗೆ ತೆಗೆದಿಟ್ಟೇನಿ ರೀ ಸೇವಾ ಅಂತೂ. ಚೋಡಾ ಸೇವಾ ಎರಡು ಅದಕ್ಕೂ ಏನೋ ಮಿಕ್ಸ್ ಮಾಡಿಲ್ಲ ನಾನು, ಅದಕ್ಕಿಟ್ಟ ಮಿಕ್ಸ್ ಮಾಡಬೇಕು. ಚೆಂದಾಗಿ ಮಿಕ್ಸ್ ಮಾಡ್ಕಿಸಿಂದ ಒಂದು ಗಾಳಿ ಆಡ್ಲಾರ್ದಿರೋಂಥ ಡಬ್ಬದಾಗ ಹಾಕಿ ಆ ಮುಚ್ಚಾಣ ಮುಚ್ಚಿ ಇಡ್ಬೇಕು ರೀ. ಇದಕ್ಕೆ ಇದೇ ಥರ ಬುಟ್ಟಾಗ ಇಟ್ಬಿಟ್ಟೆವು ಅಂದ್ರಂತೂ ಪೂರ ತಣ್ಣಗಾಗಿ ಬಿಡ್ತಾವ್ರಿ ಅವಂತೂ, ತಿನ್ಲಿಕ್ಕೆ ಬರಂಗಿಲ್ಲ, ಆ ಥರ ತಣ್ಣಗಾಗಿ ಬಿಡ್ತಾವೆ. ನಮ್ಮ ಜಟ್ಟುಗೌಡು ಅಂತೂ ಆಟ ಆಡತ್ತಿದ್ರು ಚೆನ್ನು ಅದು.
ಟೈಮ್ ಅಂತೂ 6:30 ಆಗ್ಯದ್ರಿ ಈಗ. ಅಷ್ಟು ಪರ್ಸಿ ಎಲ್ಲ ರೆಡಿ. ನೀರು ನೀರೆಲ್ಲ ತೋರಿ, ಯಾಕಂದ್ರೆ ಮಳೆ ಅಂತೂ ಕಡುನೇ ಇಲ್ಲ. ಸರ್ ಸುಮ್ ಸ್ವಲ್ಪ ಪರ್ಸಿ ತಗೊಟ್ಟೆ ಹೊಂಟದ, ಜಾಸ್ತಿ ಅಂತ ಜಗ್ಗಿಲ್ಲ ಮಳೆ. ಏ ತಂಗಿ, ಕುರಿ ಬತ್ತ ನೋಡಿ, ಮರಿ ಒದ್ರಗತ್ತಾವ.
ನಿಮ್ಮ ಮಮ್ಮಿ ಬಂದಿಲ್ಲೋ ಏನ? ಎಷ್ಟು ಓದಿರ್ತೀನಿ? ನಿಮ್ಮ ಮಮ್ಮಿ ಬಂದಿಲ್ಲೋ ಏನ? ನಿಮ್ಮ ಮಮ್ಮಿ ಇಲ್ಲೇ ಅದಳು.
ಮಾಡಂತೂ ನೋಡ್ರಿ ಎಷ್ಟು ಅದ.